ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ, ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಡ್ತೀವಿ, ವೈಟ್ ಕಲರು.
ಹಾಂ. ಹೌದೌದು.
ಎಷ್ಟು ಮಾಡಲ್ ಇದು?
ಅಣ್ಣ.
ಮಾಡಲ್ಲ ಗಾಡಿ?
2019.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ, ಹಾಂ, ಓನರ್ ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 6500 ಏನಾಗ್ಯದ.
ಅಷ್ಟೇನಾ?
ಹಾಂ.
ಟೈರ್ಗಳು?
ಹಾಂ ಅಣ್ಣ.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಅಲ್ಲ ಅಲ್ಲ, ಸಾರಿ, 16,000.
16,000 ಇದೆಯಾ?
ಹ್ಞೂ.
ಟೈರ್ಗಳು ಚೆನ್ನಾಗಿದಾವೆ ಟೈರ್ಗಳು?
ಅಣ್ಣ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಕಂಡೀಷನ್.
ಯಾವುದು ಜೀತೋ, 6 ಫೀಟಾ 7 ಫೀಟಾ ಬಾಡಿದು?
7 ಫೀಟ್.
7 ಫೀಟ್ ಬಾಡಿನಾ?
ಹ್ಞೂ.
ಗಾಡಿ ಕಡೆ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಗಿಂಜನ್ ಎಲ್ಲ ಕಂಡೀಷನ್ ಐತೆ.
ಹೌದಾ? ಇಂಜಿನ್ ಕೆಲಸ ಏನು ಬಂದಿಲ್ಲ ಅದಲ್ಲ?
ಏನು ಬಂದಿಲ್ಲ. ಅಮೌಂಟು ಪ್ರಾಬ್ಲಮ್, ಅದಕ್ಕೋಸ್ಕರ ಮಾರಕತ್ತೀನಿ ನಾನು.
ಹೌದಾ?
ಹಾಂ.
ಮೈಲೇಜ್ ಎಷ್ಟು ಬರ್ತಾ ಇದೆ ಇದು?
ಮೈಲೇಜು 18-20.
18-20ನಾ?
ಹಾಂ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಆಕ್ಸಿಡೆಂಟ್ ಏನಿಲ್ಲ.
ಎಲ್ಲಿ ಲೊಕೇಶನ್ ಇರೋದು ಗಾಡಿ?
ಹಾಂ ಅಣ್ಣ. ನಮ್ದಾ?
ಲೊಕೇಶನ್ ಎಲ್ಲಿ ಗಾಡಿ ಇರೋದು? ಹಾಂ.
ರಾಯಚೂರು, ರಾಯಚೂರು.
ರಾಯಚೂರು. ಯಾವ ಏರಿಯಾದಲ್ಲಿ ಗಾಡಿ ಇರೋದು?
ರಾಯಚೂರು ಬಾಗ್ಲಾಗ ಕಟ್ಲಟ್ಕೂರ್.
ಹ್ಞೂ ಹ್ಞೂ ಹ್ಞೂ
ಚಂದ್ರಬಂಡ್ ರೋಡ್, ಕಟ್ಲಟ್ಕೂರ್.
ಹಾಂ ಹಾಂ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಹಾಂ. ರೇಟಾ?
ಹ್ಞೂ.
3 lakhs 40.
3,40,000 ಹೇಳ್ತಿದ್ದೀರಾ?
ಹಾಂ ಹಾಂ.
3.40, 2019 ಮಾಡಲ್ಲ?
ಹಾಂ.
ಓನರ್ಶಿಪ್ ಎಷ್ಟು ಅಂದರೆ?
ಹೇಳಣ್ಣ.
ಓನರ್ ಎಷ್ಟಾಗಿದ್ದಾರೆ ಇದು?
ಓನರ್ ನನಗೆ ಸೆಕೆಂಡ್ ಓನರು ನಾನು ತಗೊಂಡಿದ್ದು.
ಹ್ಞೂ, ಓಕೆ, ಮೂರನೇ ಓನರ್ ತಗೊಂಡ್ರೆ.
ಹಾಂ, ಮೂರನೇ ಓನರ್.
3.40 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಲಾಸ್ಟ್ 5,000 ಹಂಗೆ ಕಡಿಮೆ ಮಾಡ್ಬೋದು ಅನ್ಕೊಂಡೇನಿ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಅಣ್ಣ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಅಷ್ಟೇ ಅಷ್ಟೇ.
ಒಂದು 5-10 ಸಾವಿರ. ಅಲ್ಲಿಗೆ 3.40 ಹೇಳ್ತಿದ್ದೀರಾ, 3.30 ಕೊಡ್ತೀರಾ ಫೈನಲು?
ಹಾಂ, ಅಷ್ಟೇ ಅಷ್ಟೇ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅಣ್ಣ. ಆಯ್ತು ಆಯ್ತು.
Thank you.
ಹಾಂ ಅಣ್ಣ.